ಅವಿನಾಶ್, ತುಂಬಾ ದಿನ ಆಗಿತ್ತು ನಿಮ್ಮನ್ನು. ಫ್ಲರ್ಟ್ ಅಂತ ಇಟ್ಕೊಂಡು ಮೊದಲನೇ ಸಿನಿಮಾ ನಿರ್ದೇಶನ ಮಾಡ್ತಾ ಇದ್ದಾರೆ ಚಂದನ್. ಒಂದೇನ್ ಕೇಳಬೇಕು ಅಂತಂದ್ರೆ, ಏನ್ ಅನಿಸ್ತು ಅಂತ ಅವ್ರನ್ನೇ ಕೇಳಬೇಕು. ಫ್ಲರ್ಟ್ ಅಂತ ಸಿನಿಮಾ ಮಾಡ್ಬೇಕಾದ್ರೆ ಯಾಕೆ ಫ್ಲರ್ಟ್ ಅಂತ ಇಟ್ರಿ ಅಂತ. ಬನ್ನಿ ಚಂದನ್ ಇಲ್ಲಿ.
ನೀವೆಲ್ಲರ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ನಮ್ಮ ಸಿನಿಮಾದ ನಿರ್ದೇಶಕರು, ನಿರ್ಮಾಪಕರು, ನಾಯಕ ನಟರಾಗಿರುವಂತಹ ಚಂದನ್ ಅವರು. ಎಸ್, ಅವರ ಪ್ರಶ್ನೆಗೆ ಉತ್ತರ.
ಹೇಳಿ ಮೇಡಮ್, ಫ್ಲರ್ಟ್ ಅಂತ ಯಾಕೆ ಹೆಸರಿಟ್ರಿ?
ಎಲ್ಲ ನಿಮ್ಮಂತ ವ್ಯಕ್ತಿಗಳ ಇನ್ಸ್ಪಿರೇಷನ್.
ಏ, ನಾವು ಫ್ಲರ್ಟೇ ಮಾಡಿಲ್ಲ ಸ್ವಾಮಿ, ನೀವು ಒಳ್ಳೆ ಕತೆ. ಫ್ಲರ್ಟ್ ಅಂತ ಯಾಕೆ ಹೆಸರಿಟ್ರಿ? ಆನೆಸ್ಟ್ ಆಗಿ ಹೇಳಿ, ಎಲ್ಲ ಆಡಿಯನ್ಸ್ ಎಲ್ಲ ಇದೆ.
ಅಂದ್ರೆ ಫ್ಲರ್ಟಿಂಗ್ ಎಲ್ಲ ಜೀವನದಲ್ಲೂ ಒಂದು ಫೇಸ್ ಆಫ್ ಲೈಫ್. ಲೈಕ್ ನೀವು ಸ್ಕೂಲ್ಗೆ ಹೋಗ್ತೀರಾ, ಕಾಲೇಜ್ಗೆ ಹೋಗ್ತೀರಾ, ಕೆಲಸ ಮಾಡ್ತೀರಾ, ಮದುವೆ ಆಗ್ತೀರಾ, ಎಲ್ಲ ಆಗುತ್ತೆ. ಹಾಗೆ ಯಾವ್ದೋ ಒಂದು ಫೇಸಲ್ಲಿ ಎಲ್ಲ ಜೀವನದಲ್ಲೂ ಯಾವ್ದೋ ಹುಡುಗಿ ಮೇಲೋ ಯಾವ್ದೋ ಹುಡುಗರ ಮೇಲೋ ಒಂದು ಕ್ರಶ್ ಥರ ಇರುತ್ತೆ ಅಥವಾ ಏನೋ ಒಂದು ಆಟಗಳು ಆಡಿರ್ತಾರೆ. ಸೊ ಅದನ್ನ ಎಕ್ಸಾಜುರೇಟ್ ಮಾಡಿ ಮಾಡಿರೋದು.
ನಿಮ್ಗೆ ಯಾವಾಗ ಆಗಿತ್ತು ಫ್ಲರ್ಟ್? ನೀವ್ ಯಾವಾಗ ಮಾಡಿದ್ರಿ?
ನಾವು ಮದುವೆ ಆಗಿದೆ, ಸೊ ಅದ್ರ ಬಗ್ಗೆ ಮಾತಾಡೋಂಗಿಲ್ಲ.
ಗುಡ್. ಆಕ್ಚುಲಿ ಫ್ಲರ್ಟ್ ಅನ್ನೋದು ಇವತ್ತು ಯಾರಿಗೂ ಹೇಳ್ಕೊಡ್ಬೇಕಾದಂಥದ್ದು ಏನಿಲ್ಲ. ಎಲ್ಲರ ಮನಸ್ಸುಗಳಿಗೆ ಹತ್ರ ಆಗಿರುವಂತ ಶಬ್ದ, ಎಲ್ಲರೂ ಹಾರ್ಟ್ಗಳಿಗೆ ಹತ್ರವಾಗಿರುವಂತ ಶಬ್ದ, ಅದಕ್ಕಿಂತ ಹೆಚ್ಚಾಗಿ ಎಲ್ಲರೂ ಮೊಬೈಲ್ಗೆ ಮತ್ತೆ ಅವ್ರು ಮಾಡೋ ಮೆಸೇಜ್ಗೆ ಹತ್ರವಾಗಿರುವಂತ ಶಬ್ದ ಫ್ಲರ್ಟ್ ಅಂತ. ಪ್ರತಿಯೊಂದು ಹುಡುಗಿಗೂ ಪ್ರತಿಯೊಬ್ಬ ಹುಡುಗನಿಗೂ ಗೊತ್ತಿರುವಂತ ಶಬ್ದ. ಬಟ್ ಫಸ್ಟ್ ಏನಂತಂದ್ರೆ, ನೀವು ಇಟ್ಟಿರೋ ಟೈಟಲ್ ಅಲ್ಲಿ ಗೆದ್ದಿದ್ರ ಸಿನಿಮಾದಲ್ಲಿ. ಮತ್ತೆ ಇನ್ನೊಂದು ಏನಂತಂದ್ರೆ, ನಿರ್ದೇಶನ ಅಂತ ಅನ್ನೋದು ಒಬ್ಬ ಆಕ್ಟರ್ ಆಗಿ ಡೈರೆಕ್ಟರ್ ಆಗ್ಬೇಕು ಅಂತ ಬಂದಾಗ ತುಂಬಾ ಕಷ್ಟದ ಕೆಲಸ, ಮತ್ತೆ ತುಂಬಾ ಇಷ್ಟವಾದಂತ ಕೆಲಸ. ಯಾಕೆಂತಂದ್ರೆ ನಿರ್ದೇಶನ ಮಾಡ್ಬೇಕಂದ್ರೆ ತುಂಬಾ ಪೇಷನ್ಸ್ ಬೇಕು. ಕತೆ ಬರೆಯೋದ್ರಿಂದ ಆಗ್ಬೋದು, ಒಂದಷ್ಟು ಆ ಸೀನ್ಗಳನ್ನ ಕನ್ಸ್ಟ್ರಕ್ಟ್ ಮಾಡೋದ್ರಿಂದ ಆಗ್ಬೋದು, ಡೈಲಾಗ್ ಬರೆಯೋದು, ಅದು ಅಲ್ಲದೆ ಸಾಂಗ್ಸ್ ಬರೆದಿದ್ದಾರೆ ಫಸ್ಟ್ ಇದರಲ್ಲಿ ಚಂದನ್ ಒಂದ್ ಸಾಂಗ್. ಯಾಕೆಂದ್ರೆ ಆ ಡೈರೆಕ್ಟ್ ಮಾಡೋದು ತುಂಬಾ ಈಸಿ ಆದ್ರೂ ಅದನ್ನ ಬರವಣಿಗೆನ ಅವರೇ ಬರ್ಕೊಂಡು ಒಂದು ಸಾಂಗ್ ಆಗ್ಬೋದು, ಡೈಲಾಗ್ಸ್ ಆಗ್ಬೋದು, ಸೀನ್ಸ್ ಆಗ್ಬೋದು, ಇಡೀ ಸಿನಿಮಾ ತುಂಬಾ ಕಷ್ಟದ ಕೆಲಸ. All the very best. ನಮ್ಮ ಒಂದು ತಂಡಕ್ಕೆ ನೀವು ಆಗಮಿಸ್ತಾ ಇದ್ದೀರಾ ಡೈರೆಕ್ಟರ್ ಆಗಿ.
Thank you, thank you.
Good luck, ಒಳ್ಳೇದಾಗ್ಲಿ. ಆದ್ರೂ ಒಂದೇನಂತಂದ್ರೆ, ಫ್ಲರ್ಟ್ ಯಾವಾಗ ಮಾಡಿದ್ರಿ, ಯಾರು ಮಾಡಿದ್ರಿ ಅಂತ ಹೇಳಿಲ್ಲ.
ಎಲ್ಲ
ಕವಿತಾ ಅವರಿದ್ದಾರೆ ಅಂತ ನಾವು ಕೇಳಲ್ಲ.
ಸಿನಿಮಾ ಇದೆ 99 ಜನ.
99 ಜನಕ್ಕೆ ಇಲ್ಲಿ ಯಾರು ಫ್ಲರ್ಟ್ ಮಾಡಿದ್ರೆ?
ಸಿನಿಮಾ ರಿಲೀಸ್ ಮಾಡಿ ಫ್ಲರ್ಟ್ ಮಾಡಿ.
All the very best, good luck.
Thank you, thank you so much sir, thank you so much.